ದೇಗುಲದಲ್ಲಿ ಅದ್ದೂರಿ ಕಲ್ಯಾಣೋತ್ಸವ. ಕೋಲಾರ ತಾಲೂಕಿನ ಪಾರ್ಶ್ವಗಾನಹಳ್ಳಿಯ ಶನೇಶ್ವರ ಸ್ವಾಮಿ ದೇಗುಲದಲ್ಲಿ ಶ್ರಾವಣ ಶನಿವಾರದ ಅಂಗವಾಗಿ ಕಲ್ಯಾಣೋತ್ಸವ ನಡೆಯಿತು. ಸ್ವಾಮಿಗೆ ಬೆಣ್ಣೆ ಅಲಂಕಾರ ಮಾಡಲಾಗಿದ್ದು, ಮುಖಂಡರಾದ ಸಿಎಂಆರ್ ಶ್ರೀನಾಥ್, ಡಿಸಿಪಿ ದೇವರಾಜ್, ವಕೀಲ ಎಸ್ಎಲ್ಎನ್, ಗ್ರಾಮ ಪಂಚಾಯಿತಿ ಸದಸ್ಯ ಅಶ್ವತ್ಥರಾಮ್, ದಲಿತ ಮುಖಂಡ ಪಿವಿಸಿ ಕೃಷ್ಣಪ್ಪ ಪೂಜೆಯಲ್ಲಿ ಭಾಗವಹಿಸಿದ್ರು. ಮಹಾಮಂಗಳಾರತಿ ನಂತರ ನೂರಾರು ಮಂದಿಗೆ ಅನ್ನ ಸಂತರ್ಪಣೆ ನಡೆಯಿತು. ಓಬಟ್ಟಿ ವೀರೇಶ್, ಸವಿತಾ ನಾರಾಯಣಸ್ವಾಮಿ, ಶಿವಗಂಗಮ್ಮ ಕಲ್ಯಾಣೋತ್ಸವ ಮಾಡಿದ್ರು. ಆಗಮಿಕರಾಗಿ ಪವನ್ ಕುಮಾರ್ ಶರ್ಮಾ, ಪ್ರಧಾನ ಅರ್ಚಕ ಎನ್ ಶ್ರೀಕಂಠಮೂರ್ತಿ, ದೇಗುಲದ ವ್ಯವಸ್ಥಾಪಕ ನಾರಾಯಣಪ್ಪ, ಕಲಾವಿದ ಮತ್ತಿಕುಂಟೆ ಕೃಷ್ಣ, ಕಲಾವಿದ ನಾಗರಾಜ್, ದಾನಿ ಅರುಣ್ ಕುಮಾರ್, ಮೋಹನ್ ಭಟ್ಟರು, ಬೆಂಗಳೂರು ಗೋಪಮ್ಮ, ವೆಂಕಟೇಶ್ ಇದ್ರು. ಗಾಯಕ ತ್ಯಾವನಹಳ್ಳಿ ಕಾಶಿನಾಥ್, ಕೀಬೋರ್ಡ್ ಆನಂದಕುಮಾರ್, ಮೃದಂಗ ಅರುಣ್ ಕುಮಾರ್, ತಬಲ ಕೃಷ್ಣಪ್ಪ ಸುಗಮ ಸಂಗೀತ ನಡೆಸಿಕೊಟ್ರು. 1610ರಲ್ಲಿ ನಿರ್ಮಿಸಲಾದ ಪುರಾತನ ದೇಗುಲದಲ್ಲಿ ಲೋಕ ಕಲ್ಯಾಣ ಹಾಗೂ ಮಾನವನ ಹಿತಕ್ಕಾಗಿ ಕಲ್ಯಾಣೋತ್ಸವ ನಡೆಸಲಾಗುತ್ತಿದ್ದು, ಇಷ್ಟಾರ್ಥ ಸಿದ್ಧಿಯಾದ ಭಕ್ತರು ಸೇವೆ ಮೂಲಕ ದೇಗುಲದ ಅಭಿವೃದ್ಧಿಗೆ ಸಹಕಾರ ನೀಡುತ್ತಿದ್ದಾರೆಂದು ದೇಗುಲದ ವ್ಯವಸ್ಥಾಪಕ ನಾರಾಯಣಪ್ಪ ಮಾಹಿತಿ ನೀಡಿದರು.
ಫಸ್ಟ್ ಟೈಮ್ ಮಾಡ್ತೀನಿ ನಿಮ್ಮ ಹೆಸರೇನು?
ನಮ್ಮದು ಹೋಗಟ್ಟಿ. ಇಲ್ಲಿ 2 ವರ್ಷ ಆಗೈತೆ ಬಂದು. ಇಲ್ಲೆಲ್ಲ ಅಭಿಷೇಕ ಮಾಡ್ತಾಯಿದ್ದೀವಿ. ನಾವೇ ವಾರ ವಾರ ಮಾಡೋದು. ಇಲ್ಲಿ ಕಲ್ಯಾಣೋತ್ಸವಕ್ಕೆಲ್ಲನೂ ಏನೋ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೀವಿ.
ಕಲ್ಯಾಣೋತ್ಸವ ಮಾಡ್ತೀರಾ?
ಕಲ್ಯಾಣೋತ್ಸವ ಮಾಡಿ.
ಎಷ್ಟು ವರ್ಷದಿಂದ ಮಾಡಿಸ್ತಿದ್ದೀರಾ?
ನಾವು 2 ವರ್ಷದಿಂದ ಮಾಡ್ತಾಯಿದ್ದೀವಿ.
ಏನು ಮಾಡ್ತಿದ್ದೀರಾ?
ಎಲ್ಲ ವಾರ ವಾರ ಡೆಕೋರೇಷನ್ ನಮ್ಮದೇ ಸ್ವಲ್ಪ ಸ್ವಲ್ಪ ಕೊಡ್ತೀವಿ. ಅಭಿಷೇಕಕ್ಕೆ ನಮ್ಮದೇ ಇರ್ತದೆ. ಇಲ್ಲಿ ಇದಕ್ಕೆಲ್ಲನೂ ಊಟಕ್ಕೆ ಸ್ವಲ್ಪ ಕೊಡ್ತೀವಿ.
ಮನೇಲಿ ಮಾಡ್ತೀರಲ್ಲ?
ಮನೆಯಲ್ಲಿ ಕತೆ 20 ವರ್ಷದಿಂದ ಮಾಡ್ತೀವಿ.
ಯಾವ ಥರ ಮಾಡ್ತೀರಾ?
ನಾವು ಮಾಮೂಲಿ ಕತೆ ಮಾಡ್ತೀವಿ. ಶ್ರಾವಣ ಮಾಸದಲ್ಲಿ ನಾಲ್ಕನೇ ವಾರ, ಐದನೇ ವಾರ ಮಾಡ್ತೀವಿ. ನಮಗೆಲ್ಲ ಅನುಕೂಲ ಆಗುತ್ತೆ. ದೇವ್ರ ಕೃಪೆಯಿಂದ ನಮಗೆಲ್ಲ ಅನುಕೂಲ.
ನಿಮ್ಮ ಹೆಸರನ್ನ?
ನಾರಾಯಣ ಸ್ವಾಮಿ.
ಜೋರಾಗಿ.
ನಾರಾಯಣ ಸ್ವಾಮಿ. 3 ವರ್ಷದಿಂದ ಬರ್ತಾ ಇದ್ದೀವಿ ಸ್ವಾಮಿ.
3 ವರ್ಷದಿಂದ? 3 ವರ್ಷದಿಂದ. ಏನು ಕಲ್ಯಾಣೋತ್ಸವ ಎಷ್ಟು ವರ್ಷದಿಂದ ಮಾಡ್ತೀರಾ?
ನಾವು 3 ವರ್ಷದಿಂದ ಮಾಡ್ತಾ ಇದ್ದೀವಿ. ಇಲ್ಲಿ ಬಂದ್ಮೇಲೆಲ್ಲ ನಮ್ಗೆ ಚೆನ್ನಾಗಿ ಒಳ್ಳೇದಾಗೈತೆ ಸ್ವಾಮಿ. ಯಪ್ಪ ನಂಬಿದ್ರಕ್ಕೆಲ್ಲ
ಅಣ್ಣ ಕೃಷ್ಣನ್ ಅಂತ.
ಒಳ್ಳೇದಾಗೈತೆ ನಮಗೆಲ್ಲ.
ನಮಃ ಹರಿ ಓಂ. ಯೋ ನಮಃ ಹರಿ ಓಂ. ನನ್ನ ಹೆಸರು PS Pavan Kumar Sharma ಅಂತ. ನಾವು ಇದೇ ಊರಿನವರು.
ಈ ದೇವಸ್ಥಾನದ ಆಗಮಿಕರು, ಅಂದರೆ ವಿಶೇಷ ಕಾರ್ಯಕ್ರಮಗಳೇನಾದ್ರೂ ಈ ಥರ ಪೂಜಾ ಕೈಂಕರ್ಯಗಳಿದ್ದಾಗ ಬಂದು ನೆರವೇರಿಸ್ತಕ್ಕಂಥ ಆಗಮಿಕರು ನಾವು. ಈ ದೇವಸ್ಥಾನದ ಆಗಮಿಕರು, ಅರ್ಚಕರು ಶ್ರೀಕಂಠಮೂರ್ತಿಗಳು, ಆಗಮಿಕರು ನಾವು ಈ ದೇವಸ್ಥಾನದ ಆಗಮಿಕರು. ಈ ದೇವಸ್ಥಾನ 2013ನೇ ಇಸ್ವಿನಲ್ಲಿ ವಿಗ್ರಹ ಪ್ರತಿಷ್ಠಾಪನೆ ಆಯಿತು. ಅದಕ್ಕೆ ಮೊದಲು ಚಿಕ್ಕದಾಗಿ ಗುಡಿ ಇದ್ದು ಆ ದೇವಾಲಯವನ್ನು ಪೂಜೆ ನೆರವೇರಿಸ್ತಾ ಇದ್ರು. 2011, 12ರಲ್ಲಿ ದೇವಸ್ಥಾನದ ಶಿಲಾವಿಗ್ರಹ ಪ್ರತಿಷ್ಠಾಪನೆ ಆಯಿತು. ಆ ನಂತರ ಅಲ್ಲಿ ಚಿಕ್ಕದಾಗಿ ಗರ್ಭಗುಡಿ ಇದ್ದಿದ್ದರಿಂದ ಆ ನಂತರದಂತಹ ಫಲಪಂಚಾಮೃತ ಅಭಿಷೇಕಗಳು ಮತ್ತು ಶುಕ್ರವಾರ ಸಂಜೆಯಿಂದಲೇ ಹೋಮ ಕಾರ್ಯಗಳು, ಕಳಶ ಸ್ಥಾಪನಾದಿಗಳು ಮತ್ತು ಆ ದೇವರಿಗೆ ಬೆಳಗ್ಗೆ ಫಲಪಂಚಾಮೃತ ಅಭಿಷೇಕ, ಉತ್ಸವ ಮೂರ್ತಿಗೆ ಕಲ್ಯಾಣೋತ್ಸವ ಕಾರ್ಯಕ್ರಮ, ಪಂಚಾಮೃತ ಅಭಿಷೇಕವಾದ ನಂತರ ಉತ್ಸವ ಮೂರ್ತಿಗೆ ಕಲ್ಯಾಣೋತ್ಸವ ಕಾರ್ಯಕ್ರಮ. ಇನ್ನೇನು 5-6 ವರ್ಷಗಳಿಂದ ವಿಶೇಷವಾಗಿ ಬಹಳ ವಿಜೃಂಭಣೆಯಿಂದ ಶ್ರಾವಣದ ಕಡೇ ಶನಿವಾರ ಇಲ್ಲಿ ಈ ಸ್ಥಳದಲ್ಲಿ ವಿಶೇಷವಾಗಿ ನಡ್ಕೊಂಡು ಬಂದಿದೆ. ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಸಹ ಭಗವಂತ ಒಳ್ಳೆಯದನ್ನು ಮಾಡಿದ್ದಾನೆ. ಯಾರು ಇಲ್ಲಿಗೆ ಅವರ ಮನದ ಅಭೀಷ್ಟವನ್ನು ಇಟ್ಕೊಂಡು ಇಲ್ಲಿಗೆ ಬರ್ತಾರೋ ಅವರಿಗೂ ಸಹ ಭಗವಂತ ಒಳ್ಳೆಯದನ್ನು ಮಾಡಿದ್ದಾನೆ. ಆದ್ದರಿಂದ ಇಲ್ಲಿ ದಿನೇ ದಿನೇ ಉತ್ತರೋತ್ತರವಾಗಿ ದಿನೇ ದಿನೇ ಈ ವರ್ಷ 50 ಜನ ಇದ್ರಿಂದ ಮುಂದಿನ ವರ್ಷಕ್ಕೆ 100 ಜನ ಆಗಿರುತ್ತೆ, ಅದಕ್ಕೆ ಮುಂದಿನ ವರ್ಷಕ್ಕೆ 200 ಜನ, ಇದೇ ರೀತಿಯಾಗಿ ಅಭಿವೃದ್ಧಿಯನ್ನು ಭಗವಂತ ಮಾಡ್ತಾ ಇದ್ದಾನೆ. ಆದ್ದರಿಂದ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಎಲ್ಲರಿಗೂ ಸಹ ಭಗವಂತ ಒಳ್ಳೆಯದನ್ನು ಮಾಡ್ತಾ ಇದ್ದಾನೆ. ಇನ್ನೂ ಮುಂದೆ ಹೆಚ್ಚಿನ ರೀತಿಯಲ್ಲಿ ಮುಂದೆ ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ ಭಗವಂತನ ಸೇವಾ ಕೈಂಕರ್ಯವನ್ನು ಮಾಡ್ತಕ್ಕಂಥ ಶಕ್ತಿ ನಮ್ಮ ಶ್ರೀಕಂಠಮೂರ್ತಿಯವರಿಗೆ, ನಾರಾಯಣಪ್ಪನ ಕುಟುಂಬದವರಿಗೆ, ಈ ಗ್ರಾಮಸ್ಥರಿಗೆ, ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಸಹ ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಶ್ರೀಕೃಷ್ಣ.
ಫಸ್ಟ್ ಪಕ್ಷ
ಆ ಕಾರ್ತೀಕ ಅಂತ ಹೇಳಿದ್ನು ಮತ್ತೆ
ಶನೇಶ್ವರಾಯ ನಮಃ. ನಾನು ಶ್ರೀಕಂಠಮೂರ್ತಿ ಅಂತ ದೇವಾಲಯದ ಪೂಜಾರಿಗಳು.
ಅರ್ಚಕ.
ನಾಯಕ ಮೈಕ್.
ಈ ಕಡೆ.
ನಮ್ಮ ಸ್ವಾಮಿಗಳು ಹೇಳ್ದಂಗೆ ಎಲ್ಲ ವಿಚಾರವಾಗಿ ಸ್ವಾಮಿಗಳೆಲ್ಲ ಹೇಳಿದ್ದಾರೆ. ಅದೇ ವಿಚಾರವಾಗಿ ಸ್ವಾಮಿದ ಕಲ್ಯಾಣೋತ್ಸವ ಮತ್ತು ಶ್ರಾವಣ ಶನಿವಾರಗಳು, 4 ಶನಿವಾರಗಳು, 5 ಎಷ್ಟು ಶನಿವಾರಗಳಾದರೂ ಬರಲಿ, ಶ್ರಾವಣ ಶನಿವಾರ ವಿಶೇಷವಾಗಿ ಪೂಜೆ ಅಲಂಕಾರಗಳನ್ನು ನಡ್ಕೊಂಡು ಬರ್ತಾ ಇದೆ. ಗ್ರಾಮಸ್ಥರು ಒಂದು ಇದು ಮತ್ತು ಸುತ್ತಮುತ್ತ ಗ್ರಾಮಸ್ಥರಂತ ಒಂದು ಸಹಕಾರ. ನಮ್ಮ ಇದಕ್ಕೆ ದೇವಸ್ಥಾನಕ್ಕೆ ಓಬಟ್ಟಿ ಈರೇಶಣ್ಣವ್ರಂತ ಅವರು ಮತ್ತು ನಾರಾಯಣ ಸ್ವಾಮಿ ಅಣ್ಣನವರು ಪ್ರತಿ ವಾರದಲ್ಲೂ ಹೂವಿನ ಅಲಂಕಾರಕ್ಕೆ ಇದು ಮಾಡಿ ಎಷ್ಟೇ ಆಗಲಿ ಹೂವಿನ ಅಲಂಕಾರ ಅವರೇ ಮಾಡಿರ್ತಾರೆ. ಅಭಿಷೇಕ ಅಲಂಕಾರಗಳು ಬೇರೆ ದಾನಿಗಳೆಲ್ಲ ಪೂಜಾ ಎಲ್ಲ ಕೈಂಕರ್ಯಗಳೆಲ್ಲ ಮಾಡಿರ್ತಾರೆ. ನಮಗೆ ಪ್ರತಿ ವರ್ಷ ಈ ಮಂಗಳವಾದ್ಯ ಏನಿದೆ ಸೇವೆ ಅವರು ಎಸ್ ಬಿ ಬಾಲಸುಬ್ರಹ್ಮಣ್ಯ ಅಂತ ಅವರು ನಡೆಸ್ಕೊಡ್ತಾ ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ದೇವಸ್ಥಾನಕ್ಕೆ ಸುಮಾರವಾಗಿ ತುಂಬ ತೊಂದರೆ ಆಗಿರೋಂಥ ಪರಿಸ್ಥಿತಿ ಇತ್ತು ಈ ವರ್ಷ. ಅದೆಲ್ಲ ನಿಂತು ನಡೆಸ್ಕೊಟ್ಟಂಥವ್ರು ನಮ್ಮ ಕೃಷ್ಣಣ್ಣವರು, ಕೃಷ್ಣಪ್ಪ ಅವರು, ವಿ ಕೃಷ್ಣಪ್ಪ ಮತ್ತು ಕೃಷ್ಣಮೂರ್ತಿ ಅಣ್ಣವರು ಕಲಾವಿದ ಅಂತ ಅವರು ತುಂಬ ನೆರವಾಗಿ ನಿಂತ್ಕೊಂಡು ಈ ದೇವರ ಕಾರ್ಯ ನೆರವೇರಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಭಗವಂತನು ಸನ್ಮಂಗಳ ಮಾಡಲಿ ಅಂತ.
ಹಳ್ಳಿ
ಈ ಒಂದು ಸ್ಥಳದಲ್ಲಿ ಭಾಳ ಅದ್ಧೂರಿಯಾಗಿ ಏನು ನಾಲ್ಕು ದೇವಸ್ಥಾನಗಳು ಏನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈಗ ನಾನು ಈಗಾಗಲೇ ನಮ್ಮ ಸ್ವಾಮಿಗಳು ಹೇಳ್ದಂಗೆ ಕಡೆ ಶನಿವಾರ ಇವತ್ತು ಏನು ಭಾಳ ಏನು ಕಲ್ಯಾಣೋತ್ಸವ ಪೂಜಾ ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ಭಾಳಷ್ಟು ಜನಸ್ತಮನೂ ಇಲ್ಲಿ ಸೇರಿದ್ದಾರೆ. ಎಷ್ಟೇ ಕೋಟಿಗಳಿದ್ರು, ನಮ್ಮ ಕೃಷ್ಣಣ್ಣವ್ರು ಹೇಳ್ತಾರೆ, ಎಷ್ಟೇ ಕೋಟಿಗಳಿದ್ರೂ ದೇವಸ್ಥಾನ ಕಟ್ಟೋಕ್ಕಾಗೋದಿಲ್ಲ ಅಂತ. ನಿಜಾನೇ. ಆದ್ರೂ ಈ ಒಂದು ಸ್ಥಳದಲ್ಲಿ ಭಾಳ ತುಂಬ ಬಡವರಾದ ಶ್ರೀಕಂಠ ಮೂರ್ತಿಗಳು ಮತ್ತು ಅವ್ರ ತಂದೆಯವರು ಈ ಒಂದು ನಾಲ್ಕು ದೇವಸ್ಥಾನ ಭಾಳ ಅದ್ಧೂರಿಯಾಗಿ ಭಾಳ ಚೆನ್ನಾಗಿ ಕಟ್ಟಿದ್ದಾರೆ. ನಾನು ಇದನ್ನು ನೋಡಿ ಭಾಳ ಖುಷಿ ಆಯಿತು. ಯಾರೋ ಕೆಲವರು ಅದಕ್ಕೆ ಏನು ಅಡ್ಡಿಪಡಿಸೋವಂಥ ಕೆಲಸಗಳಾಗಿದೆ. ಅದು ದೇವರು ಅವ್ರನ್ನ ಚೆನ್ನಾಗಿ ಇಡ್ತಾನೆ. ಆ ಅಡ್ಡಿಪಡಿಸೋರಿಗೆ ಅವ್ರಿಗೆ ಏನೇನು ಆಗಬೇಕು ಆಗುತ್ತೆ. ಸೊ ಅಂತ ಹೇಳ್ತಾ, ಇನ್ನೂ ಈ ಭಗವಂತ ಎಲ್ಲ ನಮ್ಮ ಭಕ್ತಾದಿಗಳಿಗೆ ಒಳ್ಳೇದು ಮಾಡಲಿ ಅಂತ ನಾನು ವಿಶೇಷವಾಗಿ ಹಾರೈಸ್ತಾ ನಮಸ್ಕಾರ ಮಾಡ್ತೀನಿ.
ಫೋಟೋ ಪೇಪರ್ಗೆ ಒಂದು ಹಾಕೊಂಡ್ಬಿಡ್ತೀನಿ.
ಸ್ವಾಮಿ, ಏನು ಕೊಬ್ಬರಿ ತಿಂತಾ ಇದ್ದೀರಾ?
ಹ್ಞೂ ಮಂಜ, ನೀನೇ.
ಕಾರ್ಯಕ್ರಮ ನಡೆದಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಲೋಕ ಕಲ್ಯಾಣಕ್ಕಾಗಿ ಅಂತ, ಅವರು ಸ್ವಂತಕ್ಕಾಗಿ ಅಂತಲ್ಲ. ಇದರಿಂದ.